ಈ ವರ್ಷದ ಕಾರ್ತಿಕ ಅಮಾವಾಸ್ಯೆ ಬಹಳ ಮಹತ್ವವನ್ನು ಹೊಂದಿದೆ. ಈ ದಿನ ಚಂದ್ರನು ತುಲಾರಾಶಿಯಲ್ಲಿರೋದ್ರಿಂದ ಸೌಭಾಗ್ಯ ಯೋಗ ರೂಪುಗೊಳ್ತಿದೆ. ಹಾಗೆ ಸೂರ್ಯನು ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಮಂಗಳ ಆದಿತ್ಯ ಯೋಗ ರೂಪುಗೊಳ್ಳುತ್ತೆ. ಹಾಗಾಗಿ ಈ ಬಾರಿಯ ಕಾರ್ತಿಕ ಅಮಾವಾಸ್ಯೆ ಕೆಲವು ರಾಶಿಯವರಿಗೆ ಶುಭ ಫಲಗಳನ್ನು ತರಲಿದೆ. ಈ ವರ್ಷ ಕಾರ್ತಿಕ ಅಮಾವಾಸ್ಯೆಯನ್ನು ನವೆಂಬರ್ 19ರಂದು ಬುಧವಾರದಂದು ಆಚರಿಸಲಾಗುತ್ತೆ. ಹೀಗಾಗಿ ಈ ದಿನ ಹಲವು ಅಪರೂಪದ ಮತ್ತು ಶುಭಯೋಗಗಳು ರೂಪುಗೊಳ್ಳಲಿವೆ. ಈ ಬಾರಿ ಕಾರ್ತಿಕ ಅಮಾವಾಸ್ಯೆ, ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಚಂದ್ರನು ಹಗಲು ರಾತ್ರಿ ತುಲಾರಾಶಿಯಲ್ಲಿ ಸಾಕ್ತಾನೆ. ಚಂದ್ರನ ಈ ಸಂಚಾರದಿಂದಾಗಿ ಸೌಭಾಗ್ಯ ಯೋಗದ ಶುಭ ಸಂಯೋಜನೆ ರೂಪುಗೊಳ್ಳುತ್ತೆ. ಹಾಗೆ ಗೌರವ ಯಶಸ್ಸಿಗೆ ಕಾರಣನಾದ ಸೂರ್ಯನು ವೃಶ್ಚಿಕ ರಾಶಿಗೆ ಸಂಚಾರವನ್ನು ಮಾಡ್ತಾನೆ. ಈ ವರ್ಷ ಕಾರ್ತಿಕ ಅಮಾವಾಸ್ಯೆಯಂದು ಚಂದ್ರನು ತುಲಾರಾಶಿಯಲ್ಲಿ ಸೂರ್ಯ, ಮಂಗಳ ಮತ್ತು ಶುಕ್ರನೊಂದಿಗೆ ಸೇರಿಕೊಂಡು ಭಾವನೆ, ಕ್ರಿಯೆ, ಬುದ್ಧಿಶಕ್ತಿ ಮತ್ತು ಸಮತೋಲನವನ್ನು ಸಂಯೋಜಿಸುವ ಅಪರೂಪದ ಜೋಡಣೆಯನ್ನು ಸೃಷ್ಟಿ ಮಾಡ್ತಾನೆ. ಶಕ್ತಿಯು ತೀವ್ರ ಮತ್ತು ಸಾಮರಸ್ಯದಿಂದ ಕೂಡಿರುತ್ತೆ. ಹೊಸದನ್ನು ಪ್ರಾರಂಭಿಸೋದಕ್ಕೆ, ಸಂಬಂಧಗಳನ್ನು ಸರಿಪಡಿಸೋದಕ್ಕೆ, ವೃತ್ತಿ ಅಥವಾ ಹಣಕಾಸಿನಲ್ಲಿ ನಿರ್ಣಯ ಹೆಜ್ಜೆಗಳನ್ನು ಇಡೋದಕ್ಕೆ ಇದು ಬಹಳ ಸೂಕ್ತವಾದಂತಹ ಸಮಯ. ಆದರೂ ಈ ಅಮಾವಾಸ್ಯೆಯ ಪ್ರಭಾವ ಎಲ್ಲರಿಗೂ ಒಂದೇ ಆಗಿರೋದಿಲ್ಲ. ಈ ವಿಶೇಷ ಸಂಯೋಜನೆಯಿಂದ ಯಾವ ರಾಶಿಯವರು ಹೆಚ್ಚು ಪ್ರಯೋಜನ ಪಡಿತಾರೆ ಅಂತ ನೋಡ್ತಾ ಹೋಗೋಣ. ಮಿಥುನ ರಾಶಿ. ಕಾರ್ತಿಕ ಅಮಾವಾಸ್ಯೆ ಮಿಥುನ ರಾಶಿಯವರ ಐದನೇ ಮನೆಯನ್ನ ಸಕ್ರಿಯಗೊಳಿಸುತ್ತೆ. ಸೃಜನಶೀಲತೆ, ಬುದ್ಧಿಶಕ್ತಿ ಮತ್ತು ಸ್ವಯಂ ಅಭಿವ್ಯಕ್ತಿಯ ಕ್ಷೇತ್ರ. ನಿಮ್ಮ ಆಡಳಿತ ಗ್ರಹವಾದ ಬುಧನ ಜೊತೆಯಲ್ಲಿ ನೀವು ಮಾನಸಿಕವಾಗಿ ಚುರುಕು ಮತ್ತು ಸಾಮಾನ್ಯಕ್ಕಿಂತ ಹೆಚ್ಚು ಕಲ್ಪನಾಶೀಲರಾಗಿರ್ತೀರಿ. ಬರಹಗಾರರು, ಶಿಕ್ಷಕರು, ವಿನ್ಯಾಸಕರು ಮತ್ತು ಡಿಜಿಟಲ್ ಪ್ರವೃತ್ತಿಗರು, ಅಂದರೆ ವೃತ್ತಿ ಮಾಡ್ತಾ ಇರುವಂಥವರು ಹೊಸ ಸ್ಫೂರ್ತಿಯನ್ನು ಕಂಡುಕೊಳ್ತಾರೆ. ನೀವು ಹಳೆಯ ಕಲ್ಪನೆಯನ್ನು ಮತ್ತೆ ಭೇಟಿ ಮಾಡ್ತೀರಿ. ಸೂರ್ಯ ಮತ್ತು ಮಂಗಳ ಗ್ರಹಗಳು ನಿಮ್ಮ ಪ್ರತಿಮೆಯನ್ನು ಧೈರ್ಯದಿಂದ ಪ್ರಸ್ತುತ ಪಡಿಸೋದಕ್ಕೆ ಒಂದು ಆತ್ಮವಿಶ್ವಾಸವನ್ನು ತುಂಬುತ್ತವೆ. ಇನ್ನು ಕಟಕ ರಾಶಿ. ಚಂದ್ರನಿಂದ ಆಳಲ್ಪಡುವಂತಹ ಕಟಕ ರಾಶಿಯ ಅಥವಾ ಕರ್ಕಾಟಕ ರಾಶಿಯ ಜನರಿಗೆ ಪ್ರತಿ ಅಮಾವಾಸ್ಯೆ ವೈಯಕ್ತಿಕ ನವೀಕರಣವನ್ನು ತರುತ್ತೆ. ಆದರೆ ಇದು ಬಹಳ ವಿಶೇಷವಾಗಿದೆ. ಈ ಅಮಾವಾಸ್ಯೆ ಇದು ನಿಮ್ಮ ನಾಲ್ಕನೇ ಮನೆಯನ್ನು ಬೆಳಗಿಸುತ್ತೆ. ಮನೆ, ಕುಟುಂಬ ಮತ್ತು ಆಂತರಿಕ ಶಾಂತಿಯನ್ನು ಸಂಕೇತಿಸುತ್ತೆ. ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಮರುಸಂಘಟಿಸೋದಕ್ಕೆ, ಭಾವನಾತ್ಮಕವಾದಂತಹ, ಅಂದರೆ ಭಾವನಾತ್ಮಕವಾಗಿ ಏನಾದರೂ ನಿಮಗೆ ಮನಸ್ಸಿಗೆ ಗಾಯ ಆಗಿದ್ದರೆ ಅದನ್ನು ಗುಣಪಡಿಸೋದಕ್ಕೆ ಅಥವಾ ಪ್ರೀತಿ ಪಾತ್ರರೊಂದಿಗೆ ಮತ್ತೆ ಸಂಪರ್ಕ ಸಾಧಿಸೋದಕ್ಕೆ ನೀವು ಪ್ರಚೋದನೆಯನ್ನು ಅನುಭವಿಸ್ತೀರಿ ಕರ್ಕಾಟಕ ರಾಶಿಯವರು. ಹಾಗೆ ಆಸ್ತಿಗೆ ಸಂಬಂಧಿಸಿದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ, ನಿಮ್ಮ ಸಂಬಂಧದ ಪ್ರಜ್ಞೆಯನ್ನು ಬಲಪಡಿಸೋದಕ್ಕೆ ಇದು ಬಹಳ ಸೂಕ್ತವಾದಂತಹ ಸಮಯ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕಾರ್ತಿಕ ಅಮಾವಾಸ್ಯೆ ನಿಮ್ಮ ಒಂಬತ್ತನೇ ಮನೆಯನ್ನು ಎತ್ತಿ ತೋರಿಸ್ತಾ ಇದೆ. ಇಲ್ಲಿ ಪ್ರಯಾಣ, ಉನ್ನತ ಕಲಿಕೆ ಮತ್ತು ವಿಸ್ತರಣೆ, ಇದು ಈ ಮನೆಗೆ ಸಂಬಂಧಪಟ್ಟಿರುವಂಥದ್ದು ಒಂಬತ್ತನೇ ಮನೆ. ಹಾಗೆ ನೋಡಿ, ವಿದೇಶದಲ್ಲಿ ಅಧ್ಯಯನ ಮಾಡೋದಕ್ಕೆ ಮತ್ತು ಕಲಿಸೋದಕ್ಕೆ ಅಥವಾ ಪ್ರಕಟಿಸೋದಕ್ಕೆ ಅಥವಾ ಸಹಯೋಗಿಸೋದಕ್ಕೆ ನಿಮಗೆ ಬಹಳ ಅವಕಾಶ ಸಿಗುವಂಥದ್ದು. ಇದರಿಂದ ಮಂಗಳನ ಶಕ್ತಿ ಅನ್ನುವಂಥದ್ದು ಮಾನಸಿಕವಾಗಿ ಮತ್ತು ಭೌಗೋಳಿಕವಾಗಿ ಹೊಸ ಒಂದು ಪ್ರದೇಶಗಳನ್ನು ಅನ್ವೇಷಣೆ ಮಾಡೋದಕ್ಕೆ ನಿಮಗೆ ಒಂದು ಅನುವು ಮಾಡಿಕೊಡುತ್ತೆ. ಆಧ್ಯಾತ್ಮಿಕ ಬೆಳವಣಿಗೆಗೆ ಇದು ಬಹಳ ಉತ್ತಮವಾದ ಸಮಯ. ನಿಮ್ಮ ವಿಶ್ವ ದೃಷ್ಟಿಕೋನವನ್ನು ವಿಸ್ತರಿಸುವಂತಹ ತತ್ವಶಾಸ್ತ್ರ, ಧ್ಯಾನ, ನಂಬಿಕೆ ವ್ಯವಸ್ಥೆಯನ್ನು ಅನ್ವೇಷಿಸುವತ್ತ ನೀವು ಬಹಳ ಆಕರ್ಷಿತರಾಗ್ತೀರಿ. ಪಾಲುದಾರಿಕೆ ಅಥವಾ ದೀರ್ಘಾವಧಿಯ ಯೋಜನೆಯ ಮೂಲಕ ಆರ್ಥಿಕ ಅದೃಷ್ಟ ನಿಮಗೆ ಮರುಕಳಿಸುತ್ತೆ. ಇನ್ನು ಮಕರ ರಾಶಿಯವರು, ಮಕರ ರಾಶಿಯು ಶಿಸ್ತಿನ ಮೇಲೆ ಅಭಿವೃದ್ಧಿ ಹೊಂದುತ್ತೆ ಮತ್ತು ಈ ಜೋಡಣೆ ನಿಮ್ಮ 10ನೇ ಮನೆ, ಅಂದರೆ ವೃತ್ತಿ ಮತ್ತು ಸ್ಥಾನಮಾನದ ಮನೆ, 10ನೇ ಮನೆ ಅನ್ನುವಂಥದ್ದು ಮಕರ ರಾಶಿಯವರಿಗೆ ಪ್ರಮುಖ ಉತ್ತೇಜನವನ್ನು ಕೊಡುತ್ತೆ. ಈ ಮನೆಗೆ ಗೋಚರತೆ, ಜವಾಬ್ದಾರಿ, ಬಹುಶಃ ಹೊಸ ವೃತ್ತಿಪರ ಅವಕಾಶವನ್ನು ಕೂಡ ಈ ಯಾರು ಮಕರ ರಾಶಿಯವರು ನಿರೀಕ್ಷೆಯನ್ನು ಮಾಡಬಹುದು. ಮಂಗಳನು ನಿಮ್ಮ ಸಾರ್ವಜನಿಕ ಇಮೇಜನ್ನು ಚೈತನ್ಯಗೊಳಿಸೋದ್ರಿಂದ ಇದು ಉಪಕ್ರಮವನ್ನು ತೋರಿಸೋದಕ್ಕೆ ಬಹಳ ಒಳ್ಳೆ ಟೈಮ್ ಇದು. ಬುಧನು ನಿಮ್ಮ ಸಂವಹನ ಮತ್ತು ಯೋಚನೆ ಎದ್ದು ಕಾಣುವಂತೆ ಮಾಡ್ತಾನೆ, ಶೈನಿಂಗ್ ಆಗುವಂತೆ ಮಾಡ್ತಾನೆ. ಆದರೆ ಸೂರ್ಯ ಆತ್ಮವಿಶ್ವಾಸವನ್ನ ಸೇರಿಸ್ತಾನೆ. ನಿಮ್ಮ ಸ್ಥಿರತೆಯನ್ನು ಮೆಚ್ಚುವ ಮಾರ್ಗದರ್ಶಕರು ಅಥವಾ ಮೇಲಾಧಿಕಾರಿಗಳನ್ನು ಕೂಡ ನೀವು ಕಾಣಬಹುದು. ಇನ್ನು ತುಲಾರಾಶಿ, ಶುಕ್ರನಿಂದ ಆಳಲ್ಪಡುವ ತುಲಾರಾಶಿಯವರು ಸಮತೋಲನ, ನ್ಯಾಯ ಮತ್ತು ಪಾಲುದಾರಿಕೆಯನ್ನು ಪ್ರತಿನಿಧಿಸುತ್ತೆ. ಇಲ್ಲಿ ಅಮಾವಾಸ್ಯೆ ಸಂಭವಿಸಿದಾಗ ಜನರು ಭಾವನಾತ್ಮಕ ಸಮತೋಲನವನ್ನು ಕಂಡುಕೊಳ್ಳಲು ಮತ್ತು ಉದ್ವಿಗ್ನತೆ ಇದ್ದಲ್ಲಿ ಶಾಂತಿಯನ್ನ ಸೃಷ್ಟಿಸಲು ಬಹಳ ಪ್ರೋತ್ಸಾಹವನ್ನ ಕೊಡುತ್ತೆ. ಹಾಗೆ ಇನ್ನೊಂದು ಅಂತಂದ್ರೆ ಮಂಗಳನು ಧೈರ್ಯ, ಆತ್ಮವಿಶ್ವಾಸ ಮತ್ತು ಕಾರ್ಯನಿರ್ವಹಿಸೋದಕ್ಕೆ ಪ್ರೇರಣೆಯನ್ನು ಕೊಡ್ತಾನೆ. ಚಂದ್ರನು ಸ್ಪಷ್ಟತೆ ಮತ್ತು ಕಾರ್ಯತಂತ್ರದ ಚಿಂತನೆಯನ್ನ ಹೆಚ್ಚು ಮಾಡ್ತಾನೆ. ಕಾನೂನು, ರಾಜತಾಂತ್ರಿಕತೆ, ಮಾಧ್ಯಮ ಅಥವಾ ಸೃಜನಶೀಲ ಉದ್ಯಮದಲ್ಲಿರೋರು ಪ್ರಗತಿಯನ್ನು ಕಾಣಬಹುದು. ಭಾವನಾತ್ಮಕವಾಗಿ ಇದು ಗುಣಪಡಿಸುವ ಒಂದು ಹಂತವಾಗಿದೆ. ಸ್ಪಷ್ಟತೆ ಸಂಬಂಧದಲ್ಲಿ ಗೊಂದಲವನ್ನ ಬದಲಾಯಿಸುತ್ತೆ. ಇನ್ನು ವೃಷಭ ರಾಶಿಯವರು, ಶುಕ್ರನು ವೃಷಭ ರಾಶಿ ಮತ್ತು ತುಲಾರಾಶಿ ಎರಡನ್ನೂ ಆಳ್ತಾನೆ. ಈ ಅಮಾವಾಸ್ಯೆಯನ್ನು ನಿಮಗೆ ಹೆಚ್ಚು ಪ್ರಸ್ತುತವಾಗಿಸುತ್ತೆ. ಈ ಜೋಡಣೆ ನಿಮ್ಮ 6ನೇ ಮನೆಯನ್ನು ಸಕ್ರಿಯಗೊಳಿಸುತ್ತೆ. ಆರೋಗ್ಯ, ಕೆಲಸದ ದಿನಚರಿಗಳು ಮತ್ತು ನಿಮ್ಮ ಸೇವೆಗೆ ಸಂಬಂಧಿಸಿದೆ. ಮತ್ತೆ ನೀವು ಕೆಲಸದ ಯೋಜನೆಗಳಲ್ಲಿ ತ್ವರಿತ ಪ್ರಗತಿಯನ್ನು ಕಾಣ್ತೀರಿ. ವಿಶೇಷವಾಗಿ ನೀವು ಬದಲಾವಣೆ ಅಥವಾ ಸುಧಾರಣೆಯನ್ನು ಯೋಜಿಸ್ತಾ ಇದ್ದರೆ ಮಂಗಳನು ಸವಾಲುಗಳನ್ನು ಎದುರಿಸೋದಕ್ಕೆ ಶಕ್ತಿಯನ್ನು ಒದಗಿಸುತ್ತೆ. ಆದರೆ ಬುಧನು ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುವಿಕೆಗೆ ಸಹಾಯ ಮಾಡ್ತಾನೆ. ಇದು ಕ್ಷೇಮ ಗುರಿಗಳನ್ನು ಹೊಂದಿಸೋದಕ್ಕೆ ಮತ್ತೆ ಹೊಸ ಆಹಾರ ಅಥವಾ ವ್ಯಾಯಾಮ ದಿನಚರಿಯನ್ನು ಪ್ರಾರಂಭಿಸೋದಕ್ಕೆ ಸೂಕ್ತವಾದಂತಹ ಸಮಯ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.